ನಮಸ್ಕಾರ, ನಾನು ಹರೀಶ್ ಗೋಸಾಡ. ನಾವೀಗ ನಿಂತಿರುವಂಥದ್ದು ಮವ್ವಾರು ಶ್ರೀ ಗಣೇಶೋತ್ಸವ ನಡೆಯುವಂತಹ ಗಣೇಶನ ಸನ್ನಿಧಿಯಲ್ಲಿ. ಇವಾಗ ಎರಡನೇ ವರ್ಷದ ಗಣೇಶೋತ್ಸವ ನಡೀಲಿಕ್ಕಿದೆ. ಇನ್ನು ಎಲ್ಲ ಸಿದ್ಧತೆಗಳು ಕೂಡ ಎಲ್ಲ ಸಾರ್ವಜನಿಕರ ಸಹಕಾರದೊಂದಿಗೆ ಅತ್ಯಂತ ಭರ್ಜರಿಯಾಗಿ ನಡೀತಾ ಇದೆ. ಅದೇ ರೀತಿ ನಮ್ಮ ಉದ್ದೇಶ ಏನಿದೆಯೋ ಆ ರೀತಿಯಲ್ಲಿ ಪ್ರತಿ ಗ್ರಾಮ ಗ್ರಾಮಗಳಲ್ಲೂ ಕೂಡ ಕಾರ್ಯಕರ್ತರು ಮನೆ ಮನೆಗಳಿಗೆ ಆಮಂತ್ರಣವನ್ನು ಮುಟ್ಟಿಸಿ, ಆ ಮೂಲಕ ಎಲ್ಲ ಬಾಂಧವರು ಕೂಡ ಒಂದು ಊರಿನ ಗ್ರಾಮದ ಉತ್ಸವವಾಗಿ ಇದನ್ನು ಆಚರಿಸುವ ರೀತಿಯಲ್ಲಿ ಭಾಗವಹಿಸುವುದಕ್ಕೋಸ್ಕರ ಎಲ್ಲರನ್ನೂ ಆಮಂತ್ರಿಸಿ, ಆ ಮೂಲಕ ಪ್ರತಿ ಗ್ರಾಮ ಗ್ರಾಮಗಳಲ್ಲಿ ಜಾಗೃತಿಯನ್ನು ಮೂಡಿಸಿಕೊಂಡು ಗಣೇಶೋತ್ಸವಕ್ಕೆ ಕರೆಯೋಲನ್ನು ನೀಡಿದ್ದಾರೆ. ಇವತ್ತಿನ ಈ ಗಣೇಶೋತ್ಸವ ನಡೆಯುವ 27/8/2025ನೇ ಬುಧವಾರ ಬೆಳಿಗ್ಗೆ 6 ಗಂಟೆಯಿಂದ ಆರಂಭವಾಗುವಂತಹ ಕಾರ್ಯಕ್ರಮ, ತದನಂತರ ಮಹಾಪೂಜೆಯೊಂದಿಗೆ ಗಣಪತಿ ದೇವರ ವಿಸರ್ಜನೆಗೋಸ್ಕರ ಭವ್ಯ ಶೋಭಾಯಾತ್ರೆ ಸರಿಯಾಗಿ 2 ಗಂಟೆಗೆ ಮವ್ವಾರು ಭಜನಾ ಮಂದಿರದಿಂದ ಆರಂಭ ಆಗಲಿಕ್ಕಿದೆ. ಈ ಶೋಭಾಯಾತ್ರೆ ಕುರುಮುಜಿಕಟ್ಟೆ ಭಜನಾ ಮಂದಿರ, ಗೋಪಾಲಕೃಷ್ಣ ಭಜನಾ ಮಂದಿರ ಅಗಲ್ಪಾಡಿ, ಅದೇ ರೀತಿ ಪೊಡಿಪಳ್ಳ ಶ್ರೀ ಚೀರುಂಬ ಭಗವತಿ ಕ್ಷೇತ್ರ, ಕೊನೆಯಲ್ಲಿ ನೇರೆಪಾಡಿ ತ್ರಿವೇಣಿ ಸಂಗಮದಲ್ಲಿ ಜಲಸ್ತಂಭವನ್ನಗೊಳ್ಳಿಕ್ಕಿದೆ. ಈ ಶೋಭಾಯಾತ್ರೆಯಲ್ಲಿ ಹಾಗೂ ಗಣೇಶೋತ್ಸವದ ಕಾರ್ಯಕ್ರಮದಲ್ಲಿ ಊರಿನ ಎಲ್ಲ ಮಹನೀಯರು, ಮಾತೆಯರು, ಮಕ್ಕಳು ಹಾಗೂ ಎಲ್ಲ ಯುವಕ ಯುವತಿಯರು ಪಾಲ್ಗೊಂಡು ಶೋಭಾಯಾತ್ರೆಯನ್ನು ಕೂಡ ಈ ಸಾಗುವ ದಾರಿಯಲ್ಲಿ ಆದರದಿಂದ ಸ್ವೀಕರಿಸಿ, ಭಕ್ತಿ ಭಾವದಿಂದ ಸ್ವೀಕರಿಸಿ ನಮ್ಮೊಂದಿಗೆ ಕಾರ್ಯಕ್ರಮಕ್ಕೆ ಕೈ ಜೋಡಿಸಬೇಕು ಅಂತ ನಿಮ್ಮೆಲ್ಲರಲ್ಲಿ ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಈ ಭಜನಾ ಮಂದಿರವು ನಾರಂಪಾಡಿ ಶ್ರೀ ಉಮಾಮಹೇಶ್ವರ ದೇವಸ್ಥಾನ ಹಾಗೂ ಮುಳ್ಳೇರಿಯಾದ ರಾಜಮಾರ್ಗದ ಮಧ್ಯೆ ಮವ್ವಾರಿನಲ್ಲಿ ನೆಲೆಗೊಂಡಿದೆ. ನಮ್ಮ ಕಾರ್ಯಕ್ರಮದಲ್ಲಿ ಘೋಷಯಾತ್ರೆಯ ಜೊತೆಗೆ ಭಜನೆ ಹಾಗೂ ಕುಣಿತ ಭಜನೆ, ಸಿಂಗಾರಿ ಮೇಳ ಇಂತಹ ಹಲವಾರು ವೈವಿಧ್ಯಗಳೊಂದಿಗೆ ಸಾಂಪ್ರದಾಯಿಕ ರೀತಿಯಲ್ಲಿ ಜರುಗಲಿಕ್ಕಿದೆ. ಮವ್ವಾರಿನಲ್ಲಿ ನಮ್ಮ ಪುಟ್ಟ ಮಂದಿರದಲ್ಲಿ ಎರಡನೆಯ ವರ್ಷದ ಗಣೇಶೋತ್ಸವ ಜರುಗ್ತಿದೆ. ಈ ಸಂದರ್ಭದಲ್ಲಿ ಎಲ್ಲರ ಸಹಕಾರದೊಂದಿಗೆ ಕಾರ್ಯಕ್ರಮದ ಯಶಸ್ಸಿಗಾಗಿ ನಾವು ಕಾತರದಿಂದಿದ್ದೇವೆ. ಎಲ್ಲರೂ ಬಂದು ಪಾಲ್ಗೊಂಡು ಶ್ರೀ ದೇವರ ಪ್ರಸಾದವನ್ನು ಸ್ವೀಕರಿಸಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ನಿಮ್ಮಲ್ಲಿ ಕಳಕಳಿಯ ವಿನಂತಿ.
ನಮಸ್ಕಾರ, ನನ್ನ ಹೆಸರು ವೀಣಾ. ನಾನು ಮಾತೃ ಸಮಿತಿಯ ಅಧ್ಯಕ್ಷೆ. ಇದು ನಾಳ್ದು ಎರಡನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮವು 27/8/2025ರಂದು ನಡೆಯಲಿದೆ.
ಬೆಳಗ್ಗೆ 6 ಗಂಟೆಗೆ ನಮ್ಮ ಗಣೇಶೋತ್ಸವವನ್ನು ಪ್ರತಿಷ್ಠಾಪನೆಗೊಂಡು ಮತ್ತು ಇದು ಗಣೇಶೋತ್ಸವವನ್ನು ಈ ಮೂಲಕ ಸಂಜೆ ಎಲ್ಲ ಭೋಜನ ಪ್ರಸಾದ ಆದ ನಂತರ ನಮ್ಮ ಈ ಗಣೇಶ ವಿಗ್ರಹವನ್ನು ನಮ್ಮ ಮಾರ್ಪನಡ್ಕ, ಪೊಡಿಪ್ಪಳ್ಳ, ನೇರಪಾಡಿ, ತ್ರಿವೇಣಿ ಸಂಗಮದಲ್ಲಿ ಅದನ್ನು ಜಲಸಮನಗೊಳಿಸಲಿದ್ದೇವೆ.